ಇನ್ನು ನಮಗೆ ಶ್ರೀರಾಮ್ ಸೇನೆಯ ಮುಖ್ಯಸ್ಥರಾದಂತಹ ಪ್ರಮೋದ್ ಮುತಾಲಿಕ್ ಅವರು ಫೋನ್ ಮೂಲಕ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಈಗ ಈ ತರ ಒಂದು ದೇಶದಲ್ಲಿ ಘಟನೆ ಆಗಿದೆ ಅಂತ ಅಂದ್ರೆ ಅದರಲ್ಲೂ ಚಡ್ಡಿ ಬಿಚ್ಚಿ ಧರ್ಮ ನೋಡಿ ಕೊಲ್ತಾರೆ ಅಂತ ಹೇಳಿದ್ರೆ ಎಲ್ಲಿಗೆ ಬಂತು ಸರ್? ಭಯೋತ್ಪಾದನೆ ಅಂತ ಅಂದ್ರೆ ಅದಕ್ಕೆ ಧರ್ಮ ಬರಲ್ಲ ಅಂತ ಹೇಳ್ತಾರೆ. ಈಗ ತಂದಿರೋದು ಧರ್ಮನೇ ಅಲ್ವಾ ಸರ್?
ನೋಡಿ, ಮೊದಲನೇದಾಗಿ ನಾನು ಈ ಘಟನೆಯನ್ನ ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಇದು ಮೊದಲನೇದಲ್ಲ, ಕೊನೆಯದು ಅಲ್ಲ. ಇನ್ನು ಎರಡನೇದು, ಕರ್ನಾಟಕ ಸರ್ಕಾರ ಇಷ್ಟು ಬೇಗ ನಮ್ಮ ಕನ್ನಡಿಗರನ್ನ, ಭಾರತ, ನಮ್ಮ ಹಿಂದೂಗಳನ್ನ ರಕ್ಷಣೆ ಮಾಡುವಂತಹ ಪ್ರಕ್ರಿಯೆಯಲ್ಲಿ ತೊಡಗಿದ್ದು ಬಹಳ ಸಂತೋಷದ ಸಂಗತಿ. ಸೊ ಅವರಿಗೆ ನಾನು ಧನ್ಯವಾದ, ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ, ಸಂತೋಷ್ ಲಾಡ್ ಅವರು ವಿಶೇಷವಾಗಿ. ಇನ್ನು ಎರಡನೇದು, ಮೂರನೇದು ಅಂತಂದ್ರೆ, ಇದೆಲ್ಲವೂ ಕೂಡ ಧರ್ಮಾಧಾರಿತವಾದ ನಡೀತಾ ಇರುವಂತ ಭಯೋತ್ಪಾದನೆ, ಇಸ್ಲಾಮಿಕ್ ಭಯೋತ್ಪಾದನೆ ಅಂತ ಅನ್ನುವಂತಹದ್ದು ಇದು ಸ್ಪಷ್ಟ. ಇದು ನೇರವಾಗಿ ಹೇಳ್ತಾ ಇದ್ದೀನಿ, ಇಸ್ಲಾಮಿಕ್ ಭಯೋತ್ಪಾದನೆ ಇವತ್ತಿನ ತನಕ ಈ ದೇಶದಲ್ಲಿ, ಜಗತ್ತಿನಲ್ಲಿ ನಡೀತಾ ಇರುವಂತಹದ್ದೇ ಇದೇ ಕೃತ್ಯ. ಇದೇ ಈ ಹಿನ್ನೆಲೆಯಲ್ಲೇ ನಾವೆಲ್ಲರೂ ಯೋಚನೆ ಮಾಡಬೇಕು. ಇನ್ನು ಮುಂದೆ ನಮ್ಮ ಹಿಂದೂ ಸಮಾಜ ಇನ್ನೂ ಭಯಗ್ರಸ್ತರಾಗಬೇಕು, ಇನ್ನೂ ಈ ಸ್ಥಿತಿಯಲ್ಲಿ ಭಯದಿಂದ ಸಾಯಬೇಕು ಅನ್ನುವಂಥ ಮಾನಸಿಕತೆನೇ ಇವತ್ತು ಇಸ್ಲಾಮಿಕ್ ಭಯೋತ್ಪಾದನೆಯ ಕುಕೃತ್ಯಗಳು. ಇನ್ನು ನಡೆದ ಇವತ್ತಿನ ನಿನ್ನೆ ನಡೆದಂತಹ ಘಟನೆ ಏನಿದೆಯಲ್ಲ, ಇದು ಅತ್ಯಂತ ವ್ಯವಸ್ಥಿತವಾದಂತ, ಸುಸಜ್ಜಿತವಾದ, ಪೂರ್ವ ಯೋಜಿತವಾದಂತಹ ಘಟನೆ ಮತ್ತು ಕಾಶ್ಮೀರದ ಅಲ್ಲಿಯ ಮುಸ್ಲಿಮರ ಸಹಕಾರ ಇಲ್ಲದೆ ಸಾಧ್ಯನೇ ಇಲ್ಲ. ಸೊ ಅಲ್ಲಿಯ ಮುಸ್ಲಿಮರ ಸಹಕಾರ ಇದೆ ಅಂತನ್ನುವಂತಹದ್ದು ಸ್ಪಷ್ಟವಾಗಿ ಇವತ್ತು ಬೆಳಕಿಗೆ ಬರ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಮುಸ್ಲಿಮರಿಗೆ 370 ರದ್ದಾದ ನಂತರ ಇವತ್ತು ಆ ಪ್ರದೇಶದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ ಎಷ್ಟು ಡೆವಲಪ್ಮೆಂಟ್ ಆಗಿದೆ, ಎಷ್ಟು ರಸ್ತೆಗಳಿರ್ಬೋದು, ಎಷ್ಟು ಜನ ಆನಂದವಾಗಿ ಇವತ್ತು ಸ್ಕೂಲ್ ಕಾಲೇಜುಗಳಿಗೆ ಹೋಗ್ತಾ ಇರ್ಬೋದು, ಎಷ್ಟು ಜನರಿಗೆ ಉದ್ಯೋಗದ ಅನುಕೂಲ ಆಗಿರಬಹುದು. ಸೊ ಇವೆಲ್ಲವನ್ನು ನೋಡಿದರೆ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಇನ್ವೆಸ್ಟ್ಮೆಂಟ್ಗೆ ಸಿದ್ಧ ಆಗಿದಂತ ಉದ್ಯಮಿಗಳಿದಾವೆ. ಇನ್ನು 4 ಲಕ್ಷಕ್ಕೂ ಹೆಚ್ಚು ಉದ್ಯೋಗಗಳು ಸೃಷ್ಟಿ ಮಾಡುವಂತಹ ಅವಕಾಶಗಳು ಇವತ್ತು ಆಗಿದೆ. ಸೊ ಇದೆಲ್ಲವೂ ಕೂಡ ಕೇಂದ್ರ ಸರ್ಕಾರ ಭಯಮುಕ್ತವಾದಂತ ವಾತಾವರಣವನ್ನು ಸೃಷ್ಟಿ ಮಾಡಬೇಕಂತಾನೆ ಮಾಡಿದ್ದು. ಸೊ ಅದು ಆಗಿದೆ, ಸಕ್ಸಸ್ ಆಗಿದೆ. ಸುಮಾರು 4 ಕೋಟಿ ಜನ ಕಳೆದ 4 ವರ್ಷದಲ್ಲಿ ಪ್ರವಾಸಿಗರು ಬಂದು ಹೋಗಿದ್ದಾರೆ. ಸೊ ಇದರದ ಲಾಭ ಅಲ್ಲಿಯ ಲೋಕಲ್ ಮುಸ್ಲಿಮರಿಗೆ ಆಗತ್ತೆ. ಸೊ ಇದೆಲ್ಲವನ್ನೂ ಗಮನಿಸದೆ ಇವತ್ತು ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾದೇಶ್ ಇರ್ಬೋದು, ಜಮ್ಮು ಕಾಶ್ಮೀರಿನ ಮುಸ್ಲಿಮರು ಇರ್ಬೋದು, ಅವರಿಗೆ ಈ ಡೆವಲಪ್ಮೆಂಟು, ಉದ್ಯೋಗ ಅಥವಾ ನೌಕರಿಗಳು, ಯಾವುದು ಬೇಡ ಆಗಿದೆ. ಅವರಿಗೆ ಇಸ್ಲಾಂ ಮುಖ್ಯ. ಸೊ ಇಸ್ಲಾಮಿನ ಹಿನ್ನೆಲೆಯಲ್ಲಿ ಇದೆಲ್ಲ ನಡೀತಾ ಇರುವಂತಹದ್ದು ಅನ್ನುವಂಥ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ. ಇನ್ನು ಕರ್ನಾಟಕದಲ್ಲೂ ನಡೆದಂತಹ ಏನು ಗಲಭೆಗಳಿದಾವೆ, ಇವತ್ತು DG Halli, KG Halli, Shivamogga, Bengaluru ನಗರದಲ್ಲಿ ಮತ್ತು ಮೈಸೂರಲ್ಲಿ, ಹುಬ್ಬಳ್ಳಿಯಲ್ಲಿ ಈ ನಡೆದಂತಹ ಘಟನೆಗಳು ಇದು ಭಯೋತ್ಪಾದನೆಗೆ ಸಮಾನವಾದ್ದೇನೆ. ಇಲ್ಲಿರುವಂತ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿದರು ಅವರು. ಇನ್ಯಾರನ್ನೋ ಅಲ್ಲಿ ಈಗ ಇವತ್ತು ಪಹಲ್ಗಾಮದಲ್ಲಿ ಗಲಾಟೆ ಈ ದಾಳಿ ಆಗಿದ್ಮೇಲೆ ಮುಸ್ಲಿಮರು ಇದ್ರಲ್ಲ, ಒಬ್ಬ ಮುಸ್ಲಿಮನಿಗೆ ಏಟಾಗ್ಲಿಲ್ಲ, ಒಬ್ಬ ಮುಸ್ಲಿಮನಿಗೆ ಗುಂಡೇಟಾಗ್ಲಿಲ್ಲ. ಸೊ ಇದೆಲ್ಲವೂ ವ್ಯವಸ್ಥಿತವಾಗಿ ಇವನು ಮುಸ್ಲಿಂ ಇದ್ದಾನೆ, ಇವನು ಹಿಂದೂ ಇದ್ದಾನೆ, ಬಟ್ಟೆ ಬಿಚ್ಚಿಸಿದ್ರು ಮತ್ತು ID ನೋಡಿದ್ರು, ಹೆಸರು ಕೇಳಿದ್ರು. ಇದೇ ಟಾರ್ಗೆಟ್ ಯಾರ್ದಿದು? ಈ ಧರ್ಮಾಧಾರಿತ ಅಲ್ಲದೆ ಇನ್ನೇನು? ಯಾರು ಹೇಳ್ತಾರೆ ಧರ್ಮಾಧಾರಿತ ಇಲ್ಲ ಅಂತ ಅನ್ನುವಂಥದ್ದು? ಸೊ ಆ ಹಿನ್ನೆಲೆಯಲ್ಲಿ ಈ ಘಟನೆಯಿಂದ ಹಿಂದೂ ಸಮಾಜ ಎಚ್ಚರಗೊಳ್ಳಬೇಕು. ಶತ್ರು ಯಾರು, ಮಿತ್ರ ಯಾರು ಅನ್ನುವಂಥದ್ದು ಗಂಭೀರವಾಗಿ ಯೋಚನೆ ಮಾಡಿದ್ರೆ ನೀವು ಬದುಕ್ತೀರಿ. ಇವತ್ತು ಶಿವಮೊಗ್ಗ ಯಾರೋ ಅಥವಾ ಇನ್ಯಾರೋ ಬೆಂಗಳೂರು ಪ್ರವಾಸಿಗರ ಮೇಲೆ ಆದಂತಹದ್ದಲ್ಲ ಇದು. ನಮ್ಮೆಲ್ಲ ಹಿಂದೂಗಳ ಮೇಲೆ ಆದಂತಹ ಗುಂಡಿನ ದಾಳಿ ಇದು. ಭಾರತದ ಮೇಲೆ ನಡೆದಂತ ಗುಂಡಿನ ದಾಳಿ ಅಂತನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ.
ಹೌದು ಸರ್, ಇದೊಂಥರ ಒಂದು ದೃಶ್ಯ ನೋಡಿದಾಗ ನಮ್ಗೆ ರಕ್ತ ಕುದಿಯುತ್ತೆ. ಎಲ್ಲಿ ಹೋಯ್ತು ಸರ್ ದೇಶ, ಎಲ್ಲಿದೆ? ಯಾಕಂದ್ರೆ ದೇಶದಲ್ಲಿ ಕೇಳ್ತಾ ಇದ್ದಾರೆ ನಮ್ಗೆ ರಿವೆಂಜ್ ಬೇಕಂತ. ನಾವ್ ಇವಾಗ ಸುಮ್ನೆ ಕುತ್ಕೊಂಡ್ರೆ ಅದು ಖಂಡಿತವಾಗ್ಲೂ ಸರಿ ಅನ್ಸಲ್ಲ ಅನ್ಸುತ್ತಲ್ವಾ?
ಅದೇ ಮಾಧ್ಯಮದವರು ಅಲ್ಲಿ ಇಂಟರ್ವ್ಯೂ ತಗೊಳ್ತಾ ಇದ್ರು. ಇಂಟರ್ವ್ಯೂ ತಗೊಳ್ಳುವಂತ ಸಂದರ್ಭದಲ್ಲಿ ಅಲ್ಲಿ ಕೆಲವೊಂದು ಹೇಳ್ತಾ ಇದ್ರು, ಇನ್ನು ಮುಂದೆ ಎಂದೂ ನಾವು ಇದಕ್ಕೆ ಹೋಗಲ್ಲ ಅಂತ ಹೇಳಿ. ಎಲ್ಲಿ ಜಮ್ಮು ಕಾಶ್ಮೀರಕ್ಕೆ ನಾವು ಇನ್ನು ಪ್ರವಾಸಕ್ಕೆ ಎಂದೂ ಹೋಗಲ್ಲ, ಮುಂದಿನ ಜನ್ಮದಲ್ಲೂ ಹೋಗುದಿಲ್ಲ ಅನ್ನುವಷ್ಟು ಅವ್ರು ಹೇಳಿದ್ರು. ಇವತ್ತಿನ ಯಾರು ದಾಳಿಕೋರಿದ್ದಾರೆ ಅವರು ಸಕ್ಸಸ್ ಆದ್ರು. ಅವ್ರ ಉದ್ದೇಶ ಅದೇ, ಅಲ್ಲಿ ಯಾರು ಹಿಂದೂಗಳು ಬರಬಾರ್ದು, ವ್ಯಾಪಾರಸ್ಥರು ಬರಬಾರ್ದು, ಪ್ರವಾಸಿಗರು ಬರಬಾರ್ದು ಅನ್ನುವಂಥದ್ದೇ ಉದ್ದೇಶ. ಇವತ್ತು ನೀವು ಇಂಟರ್ವ್ಯೂ ತಗೊಳ್ಳುವಂತ ಅವ್ರ ಹೇಳಿಕೆಗಳನ್ನ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಇನ್ನು ಮುಂದೆ ಎಂದೂ ನಾವು ಕಾಶ್ಮೀರಕ್ಕೆ ಹೋಗೋದಿಲ್ಲ, ಜಮ್ಮು ಕಾಶ್ಮೀರಕ್ಕೆ ಹೋಗೋದಿಲ್ಲ, ಬಸ್ ಅಲ್ಲಿ ಇಸ್ಲಾಂ ಮಾತ್ರ ಆಗ್ಬೇಕು, ಮುಸ್ಲಿಮರು ಮಾತ್ರ ಇರಬೇಕು ಅಂತ ಅನ್ನುವಂಥದ್ದು ಅವ್ರದ್ದು ದಾಳಿಯ ಉದ್ದೇಶ ಕ್ಲಿಯರ್ ಆಯ್ತು. ಸೊ ಇದು ಇವತ್ತು DG ಹಳ್ಳಿ, KG ಹಳ್ಳಿಯಲ್ಲಿ ಇದ್ದಂತ ಹಿಂದೂಗಳೆಲ್ಲ ಹೊರಗಡೆ ಹೋಗ್ಬಿಟ್ಟಿದ್ದಾರೆ. ಸೊ ಅವ್ರ ಉದ್ದೇಶ ಸಕ್ಸಸ್ ಆಯ್ತು. ಸೊ ಈ ರೀತಿ ಕುಕೃತ್ಯಗಳ ಮಾಡ್ತಾ ಇರುವಂತಹದ್ದು ಇಸ್ಲಾಮಿಕ್ ಭಯೋತ್ಪಾದನೆ, ಇಸ್ಲಾಂ ಪ್ರತಿಷ್ಠಾಪನೆಗೋಸ್ಕರನೇ ನಡೀತಾ ಇರುವಂತಹ ಕುಕೃತ್ಯ ಇದು. ಸೊ ಇದನ್ನ ನಮ್ಮ ಸಮಾಜ, ದೇಶ, ರಾಜಕಾರಣಿಗಳು ಅರ್ಥಕೊಳ್ತಾ ಇಲ್ಲ. ಬರೀ ಓಟು, ರಾಜಕಾರಣ, ಗದ್ದಿಗೆ ಲೂಟಿ ಹೊಡೆಯೋದು, ಅವ್ರನ್ನ ಬೆಳೆಸೋದು, ಇದು ಮಾಡ್ತಾ ಇರುವಂತಹದ್ದು ಇದು ಭಯೋತ್ಪಾದನೆನೇ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ಒಂದು ಬಚಾವ್ ಮಾಡುವಂತಹ ಸರ್ಕಾರಗಳು, ರಾಜಕಾರಣಿಗಳು ಇದ್ದಾರೆ ಅಂತಂದ್ರೆ ಎಲ್ಲಿ ಹೋಗುತ್ತೆ ಇದು?
Yes sir, Thank you sir ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಧನ್ಯವಾದ.